ರಾಜ್ಯಾದ್ಯಂತ ಬಹುತೇಕ ಬ್ಲಡ್ ಬ್ಯಾಂಕ್ಗಳು ಚಿಕ್ಕಬಳ್ಳಾಪುರಕ್ಕೆ ಬಂದು ಬ್ಲಡ್ ಸಂಗ್ರಹ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಿ ಸರ್?
ಬಹಳ ಸಂತೋಷ. ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆ ರಕ್ತದಾನ ಕೊಡೋದ್ರ ಮೂಲಕ ಅವರ ಒಂದು ಮನಸ್ಥಿತಿಯನ್ನು, ಪರೋಪಕಾರಿ ಜೀವನವನ್ನು, ಪರೋಪಕಾರಿ ಪುಣ್ಯದ ಕೆಲಸದಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು ಅತ್ಯಂತ ಸಂತೋಷಕರ. ಅದರಲ್ಲಿ ಕೂಡ ನಮ್ಮ ಸಿ.ವಿ. ವೆಂಕಟರಾಯಪ್ಪಣ್ಣವರ ಮೊಮ್ಮಕ್ಕಳು ಮತ್ತು ಸಿ.ವಿ. ವೆಂಕಟಪತಪ್ಪ ಅಂತೇಳಿ ಟ್ರಸ್ಟ್ ಏನಿದೆ, ಅದರ ಗೌರವ ಅಧ್ಯಕ್ಷರು, ಯುವ ನಾಯಕರು ಆಗಿರ್ತಕ್ಕಂಥ ನಮ್ಮ ನವೀನ್ ಕಿರಣ್ ರವರು ಪ್ರತಿ ವರ್ಷ ಕೂಡ ಅವರ ತಾತನವರ 110ನೇ ಜಯಂತಿ ಇವತ್ತು ಈ ವರ್ಷ ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷ ಕೂಡ ಹಮ್ಮಿಕೊಳ್ತಾರೆ ಇದೇ ರೀತಿ. ಇವತ್ತು ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಸಾವಿರಾರು ಯುವಕರು, ಸಾವಿರಾರು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಬಂದು ಇದರಲ್ಲಿ ಭಾಗಿಯಾಗಿ, ಇವತ್ತು ಕೃತಕ ರಕ್ತ ಇಲ್ಲ ನಮ್ಮಲ್ಲಿ, ಸೃಷ್ಟಿ ಮಾಡಲಿಕ್ಕೆ ಉತ್ಪತ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಎಲ್ಲವನ್ನೂ ಸಾಧನೆ ಮಾಡಿದ್ದಾನೆ, ಉಪಗ್ರಹಕ್ಕೆ ಹೋಗಿ ಬರ್ತಾ ಇದ್ದಾನೆ. ಇವತ್ತು AI artificial intelligence ಇದೆ, ಮೆಷಿನ್ ಟು ಲರ್ನಿಂಗ್ ಇದೆ. ಆದರೆ ರಕ್ತವನ್ನು ಉತ್ಪತ್ತಿ ಮಾಡಲಿಕ್ಕೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ. ಹಾಗಾಗಿ ಜೀವವನ್ನು ಉಳಿಸ್ಬೇಕು ಅಂತಂದರೆ ರಕ್ತದಾನ ಒಂದೇ. ಇವತ್ತು ಅಮೃತಕ್ಕೆ ನಾವು ಏನು ಮಹತ್ವ ಕೊಡ್ತೇವೆ ಅದೇ ಮಹತ್ವ ರಕ್ತದಾನಕ್ಕಿದೆ. ಮತ್ತು ರಕ್ತದಾನ ಕೊಡೋದ್ರ ಮೂಲಕ ನಾನು ಯುವಕರಿಗೆ ಹೇಳುವಂಥದ್ದು, ಒಂದು ಜೀವವನ್ನು ಮತ್ತೊಂದು ಜೀವವನ್ನು ನೀವು ಉಳಿಸ್ತಾ ಇದ್ದೀರಿ, ಜೀವದಾನವನ್ನು ಮಾಡ್ತಾ ಇದ್ದೀರಿ. ಎರಡನೇದು ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು ಮಾಡ್ತೀರಿ. ರಕ್ತದಾನ ಕೊಡೋದ್ರ ಮೂಲಕ ನಿಮ್ಮಲ್ಲಿರ್ತಕ್ಕಂಥ ಅನಗತ್ಯ ಕೊಬ್ಬಿನ ಅಂಶ ಕಡಿಮೆ ಆಗ್ತದೆ, ರಕ್ತನಾಳಗಳು ಕೂಡ ಮತ್ತು ಹೃದಯಕ್ಕೆ ಸಂಬಂಧಿಸಿರುವಂಥ ಅನೇಕ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತದೆ. ಮತ್ತು ಲವಲವಿಕೆಯಿಂದ ರಕ್ತದಾನ ಕೊಟ್ಟ ಮೇಲೆ ಭಾಳ ವೇಗವಾಗಿ ರಕ್ತ ಉತ್ಪಾದನೆ ಜೊತೆಗೆ ಮನುಷ್ಯನಲ್ಲಿ ಲವಲವಿಕೆ ಹೆಚ್ಚಾಗ್ತದೆ. ಇದೆಲ್ಲ ಕೂಡ ಪಾಸಿಟಿವ್ ಕಾರಣಗಳು. ಹಾಗಾಗಿ ಯುವಕರು ಪ್ರತಿ ವರ್ಷ ಒಬ್ಬ ಗಂಡಸು ಸುಮಾರು 3 ಬಾರಿ ಕೊಡ್ಬೋದು, ಮಹಿಳೆಯರು 3-4 ಬಾರಿನೂ ಕೊಡ್ಬೋದು. 18 ವರ್ಷದಿಂದ 60 ವರ್ಷದ ಒಳಗಡೆ ಯಾರಿಗೆ ಮಧುಮೇಹ ಇಲ್ದಿರ, ರಕ್ತದೊತ್ತಡ ಇಲ್ದಿರ ಮತ್ತು ಹೃದಯಕ್ಕೆ ಸಂಬಂಧಿಸಿರುವಂಥ ಸಮಸ್ಯೆಗಳು ಇಲ್ದಿರ ಇದ್ದರೆ ಅಂಥವರೆಲ್ಲರೂ ಕೂಡ ಅರ್ಹರು. ದಯವಿಟ್ಟು ಕೊಡಿ ಅಂತೇಳಿ ಮತ್ತೊಮ್ಮೆ ನಿಮ್ಗೆ ಅವರಿಗೆಲ್ಲ ನಾನು ಮನವಿಯನ್ನು ಮಾಡ್ತೀನಿ.
ಇಲ್ಲ, ಮೈಕ್ ಕೊಡು.